ನಾ ಅಂದ್ಯ, ಹೆಣ್ಮಕ್ಳು ಅವ್ರು ಬರ್ತಿರ್ತಾರ, ಅಡ್ಡಾಡ್ತಿರ್ತಾರ, ಹೊರಗೆ ಹೋಗಿ ಕೂಡ ಅಂದ್ಯ. ಅವ ಏನ್ ಮಾಡ್ರಿ, ಹೋಗ್ರಿ ಸರ, ನಮ್ಮ ಕಷ್ಟ ನಿಮಗೆ ಬಂದಾಡ್ರಿ ಅಂತ. ಆಯ್ತು ಬಿಡಪ್ಪ ಅಂತ ತಿಳ್ಕೊಂಡು ಹೋದನ್ರಿ. ಹೊಳ್ಳಿ ಬಂದ್ಯ, ಮಕ್ಕ ಕುಂತ ಬಿಟ್ಟಿದ್ ಪುಣ್ಯಾತ್ಮ. ಕುಂತಿದ್ದಕ್ಕೆ ನನ್ನ ಸಮಸ್ಯೆ ಇರ್ಲಿಲ್ರಿ. ಫೋನ್ ಹಿಡ್ಕೊಂಡು ತಾಸು ಕುಂದಿರ್ತಾರ ಮನ್ಯಾಗ ಹೆಣ್ಮಕ್ಳು ಬಂದು ಹೋದಿರ್ಬೇಕು, ಅವಾಗ ಬರ್ತಾರ, ಆ ಮತ್ ಬೇರೆ. ಆದ್ರೆ ಅವ ಏನ್ ಮಾಡಾಕತ್ತಿದ್ದಂದ್ರ ಮ್ಯಾಲೆ ಕಡ್ಲಿ ಕಾಟಿನಾಗಿದ್ದ ಬುಡಕಿದ್ ಮಾಡಾಕತ್ತಿದ್ದ. ನಾ ಅಂದ್ಯ, ದೋಸ್ತ ಒಂದ್ ಕೆಲಸ ಮಾಡು, ಇದಕ್ಕ ಬೇಕಾದ್ರೆ ಇರ್ಲಿ, ಔಟ್ ಗೋಯಿಂಗ್ ಇರ್ಲಿ, ಇಲ್ಲ ಮ್ಯಾಲೆ ಹಾಕುದಾರ ಮಾಡು, ಬುಡಕ್ ಹೋಗಿದಾರ ಮಾಡು ಅಂದ್ಯ. ಅವ ಏನ್ ಅನ್ಬೇಕ್ರಿ, ಸರ ಇದು ಹಿಟ್ಟಿನ ಗಿರಿದಂಗಿರೋದು, ಮ್ಯಾಲೆ ಹಾಕುದು ಕೆಳಗೆ ಬೀಸುದು ಅಂದ. ಏನ ತಮ್ಮ ಅಂದ್ಯ, ಸರ ಇದು ಹಿಟ್ಟಿನ ಗಿರಿದಂಗಿರೋದು, ಮ್ಯಾಲೆ ಹಾಕುದು ಕೆಳಗೆ ಬೀಸುದು ಅಂದ. ತಮ್ಮ ಯಾಕ ಬುಡಕ ಹಿಟ್ಟ ದಂಬಿದ್ದಂಗ ಕಾಣಿಸುತ್ತ, ಹೊಳಿಸಿ ಹಾಕಂದ್ಯ ಅಂತ. ಅಲ್ಲೇ ಹೊಳಿಸಿ ಹಾಕ್ತಾರ್ರಿ ಚರಗಿ ತಗೊಂಡು ಹುಡುಗ್ರೆ. ಹಂಗ ಜೀವನದಲ್ಲಿ ಸಾಕಷ್ಟು ಹಾಸ್ಯಗಳಿರ್ತಾವ. ನಮ್ಮ ಪರಸು ಕೊಳ್ಳೋರು ಒಂದು ಹುಳಾಂತರ ಮಾಡಿದ್ದ ಹೇಳಬೇಡ ಅದನ್ನ.
ಅಯ್ಯೋ
ಹಾ, ಎಲ್ಲಾರು ಕೂಡ ಟ್ರೈನಾಗ ಹೊಂಟಿದ್ದೆವು ದೋಸ್ತ, ಎಲ್ಲಾರು ನಮ್ಮ ಆ, ಸಂಗೀತ, ನಮ್ಮ ಇನ್ನೇ ಡ್ಯಾನ್ಸ್ ಮಾಡಿಲ್ಲ ಚಿನ್ನು, ಎಲ್ಲಾರು ಕೂಡ ಟ್ರೈನ್ಯಾಗ ಹೊಂಟಿದ್ದೆವು.
ಹಾ,
ರಾತ್ರಿ ಒಂದು ಗಂಟೆ ಆಗ್ಯದ, ಇವ್ರಿಬ್ಬರಿಗೆ ಲಗ್ನ ಚಿಂತೆ ಬಿಟ್ಟಾರ. ಸಂಗೀತ ನಮ್ಮ ಡ್ಯಾನ್ಸರ್ ಕೇಳಿದ್ಲು, ಅಯ್ಯ ಮತ್ರಿ ಲಗ್ನ ಆದ್ರೆ ಎಂತ ಹುಡುಗನ ಅಕ್ಕಿ ಅಂದ್ಲು. ಈ ಡ್ಯಾನ್ಸ್ ಮಾಡಿದ ಚಿನ್ನು ಹೇಳಿದ್ಲು, ನಾ ಲಗ್ನ ಆದ್ನಂದ್ರ ಕೋಟ್ಯಾಧಿಪತಿ ಇದ್ದವನ ಅಕ್ಕಿನವ ಅಂದಕ್ಕಿ. ಈಕಿಗೆ ಸಮಾಧಾನ ಆಗ್ಲಿಲ್ಲ, ನಿಮ್ಮ ಅಕ್ಕಗೆ ಸಮಾಧಾನ ಆಗ್ಲಿಲ್ಲ. ಹಾ, ಹೃದಯದಾಗ ಇಟ್ಟು ಅಕ್ಕನ ಮತ್ತೆಲ್ಲ ರೇಟಿಗೆ ಇಟ್ಟಿದ್ದು ಆಯ್ತಂತ ಕೂಡ ಸಮಾಧಾನ ಆಗ್ಲಿಲ್ಲ ಸಂಗೀತ. ಅಯ್ಯ ಮತ್ತೆ ಕೋಟ್ಯಾಧಿಪತಿ ದೋಷಲಿಕ್ಕೆ ಏನ್ ಮಾಡ್ತೀಯ ಅಂದ್ಲು. ಆಕೆ ಡ್ಯಾನ್ಸರ್ ಹೇಳಿದ್ಲು ನಮ್ಮ ಚಿನ್ನು, ಅಯ್ಯ ಕೋಟ್ಯಾಧಿಪತಿ ಉದ್ಯೋಗ ಸಿಗ್ಲಿಕ್ಕಂದ್ರ ಐವತ್ ಲಕ್ಷ ಐವತ್ ಲಕ್ಷ ಇಬ್ಬರು ಹಾಕಿನಾಗ ಅಂದ್ಲಾಕೆ. ಸಮಾಧಾನ ಆಗ್ಲಿಲ್ಲ ಸಂಗೀತಾಗ. ಅಯ್ಯ ಮತ್ತ ಐವತ್ ಲಕ್ಷ ಐವತ್ ಲಕ್ಷ ಇಬ್ಬರು ಸಿಗ್ಲಿಕ್ಕ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಆವಾಗ ಆಕೆ ಚಿನ್ನು ಅಂದ್ಲು, ಐವತ್ ಲಕ್ಷ ಐವತ್ ಲಕ್ಷ ಇಬ್ಬರು ಸಿಗ್ಲಿಕ್ಕಂದ್ರ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ನಾಲ್ಕು ಮಂದಿ ಹಾಕಿನಾಗ ಅಂದಕ್ಕೆ.
ಯಾಕೋ ದೋಸ್ತ,
ಗಣಗಟ್ಟೆವ ನೀನು ನಾಲ್ಕು ನಾಲ್ಕು ಮಂದಿ ಅಂದ್ರ ಒಟ್ಟ ದಾಂಡಿಗೆ ಹಚ್ಚದಕ್ಕೆ ಬಿಡಲ್ರಿ ಹೆಣ್ಮಕ್ಳು. ಅವಾಗ ನಮ್ಮ ಸಂಗೀತ ಅಂದ್ಲು, ಇಪ್ಪತ್ತೈದು ಲಕ್ಷದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ನಮ್ಮ ಡ್ಯಾನ್ಸರ್ ಚಿನ್ನು ಹೇಳಿದ್ಲು, ಇಪ್ಪತ್ತೈದು ಲಕ್ಷದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕಂದ್ರ ಹತ್ತತ್ತು ಲಕ್ಷದವ್ರು ಹತ್ತು ಮಂದಿ ಹಾಕಿನಾಗ ಅಂದಕ್ಕೆ. ಇವ ನಮ್ಮ ಪರ್ಸೋ ಕೊಳ್ಳೋರ ಮ್ಯಾಲೆ ಕೂತಾನ್ರಿ ಟ್ರೈನಾಗ, ನೋಡೇ ಇಲ್ಲ, ತನ್ನಡ ತಲೆಗದ ಪುಣ್ಯಾತ್ಮ. ಅಕ್ಕೋ ನಾ ನೂರು ರೂಪಾಯಿ ಪಾಳ್ಯ ಬಂದ್ರೆ ಹೇಳಿ, ನಾನು ಪಾಳ್ಯ ಆಗತ್ತೀನಿ ಜೀವಪ್ಪ. ಬಹಳಷ್ಟು ಸಂಖ್ಯೆಯೊಳಗೆ ತಾವು ಕೂಡಿದ್ದೀರಿ. ನಿಮ್ಮ ಒಂದು ವಿಚಾರ ಜನಪದ ಕೇಳ್ಬೇಕು ಅನ್ನೋದೈತಿ. ಬಹಳ ಸಂಖ್ಯೆ ತಾಯಿಂದ್ರು ಕುತ್ಕೊಂಡ್ರೆ ಇಲ್ಲೆಲ್ಲ ಹೊಸ ಧಾರಾವಾಹಿ ಬಿಟ್ಟು ಬಂದಾರ. ಮುಗಿಸೇ ಬಂದ್ರೆ ಹೆಂಗಿಟ್ಟದ ವಯವ ಧಾರಾವಾಹಿ.
ಇವತ್ತು ಧಾರಾವಾಹಿ ಇಲ್ರಿ, ಸರ್.
ಯಾಕ?
ಆರ್ಕೆಸ್ಟ್ರಾ ಐತ್ರಿ ಊರಾಗ.
ಏ ಯಾರು ಮುಗಿಸೇ ಬಂದಿರ್ತಾರೆ, ಸಮಾಧಾನ ಆಗಲ್ಲ ಅವ್ರಿಗೆ. ಆ ಪುಟ್ಗೋರಿ ಮುಗಿತೇನೆ ಯಾಕ?
ಪುಟ್ಗೌರಿ ಸೀರಿಯಲ್ ಇಲ್ರಿ.
ಅಲ್ಲಲ್ಲ, ಮುಗಿದ ನಾನು ಕೇಳಕತ್ತೀನಿ ನಾನು. ಈಗ ಮಂಗಳಗೌರಿ ಚಲೋ ಆಗ್ಯದನು?
ಅದನ್ನು ಇಲ್ರಿ.
ಲಕ್ಷ್ಮೀ ಬಾರಮ್ಮ ಗಟ್ಟಿವ, ನೀವು ಧಾರಾವಾಹಿ ನೋಡೋ ಗಟ್ಟಿ. ಆ ಪುಟ್ಗೋರಿ ಧಾರಾವಾಹಿ ಅಂತ ಬಂದಿತ್ತ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಆ ಪುಟ್ಗೋರಿ ಧಾರಾವಾಹಿಗೆ ಪುಟ್ಗೋರಿ ಪಾತ್ರ ಮಾಡಿದಾಕಿ ಬರೋಬ್ಬರಿ ಎರಡು ವರ್ಷ ಹೊಟ್ಟಿದ್ಲ ಹೆಣ್ಮ ಧಾರಾವಾಹಿಯಾಗ. ಇದ್ಲ ಇಲ್ಲ? ಹಾ, ಇಲ್ಲಿ ನಾನು ಒಬ್ಬ ಶುಶ್ರೂಷಕ ಅಧಿಕಾರಿ ಅದೀನಿ. ಒಂಬತ್ತು ತಿಂಗಳಿಗೆ ಒಂಬತ್ತು ದಿನಕ್ಕ ಬಹಳ ಹೆಚ್ಚು ಕಡಿಮೆ ಒಂದ್ ಇನ್ನೊಂದ್ ಎಷ್ಟು ದಿನಕ್ಕ ಡೆಲಿವರಿ ಮಾಡ್ಕೊತೀನಿ. ಅವ ಎರಡೆರಡು ವರ್ಷ ಹೊಟ್ಲಿರೋದು ಎಂತ ಮಾತು. ಆ ಹೊಲಕ್ಕೆ ಹೋಗಿರ್ತಾರೆ, ಶೇಂಗಾ ಕಿತ್ತಕ, ಕಬ್ಬು ಕಡಿಯಕ, ಜೋಳ ಕಡಿಯಕ. ಇವ ನೋಡಿಲ್ವ ಏನಾಯ್ತು? ಏನಿಲ್ಲ, ಮಹೇಶ ಊಟ ಕೂತಿತ್ತಂತ. ಇವ್ನು ಅವನು ನಾವ್ ಯಾರೋ ಕೂತು ಊಟಕ್ಕೆ ಒಬ್ಬನೇ ಕೂತಿರ್ತಾರ ಪುಣ್ಯಾತ್ಮ. ಮಹೇಶ ಊಟ ಕೂತಿದ್ ಕೊಡಿ ಗೌಡ್ ತಂದು ಗಂಗಾಳ ಇಟ್ಲ ನಾವು ಕಬ್ಬು ಬಿಟ್ಟಿರ್ತೀವಿ ನಾವು ಗಂಗಾಳ ಇಡ್ತೀವಿ. ಗಂಗಾಳ ಇಟ್ಲು, ಗೌಡ್ ತಂದು ಗಂಗಾಳ ಇಟ್ಲು. ಗಂಗಾಳದಾಗ ಇನ್ನೇನ್ ಅನ್ನ ಸಾರು ನೀಡ್ಬೇಕನ್ನೋರಾಗ, ಮಹೇಶ್ ತುತ್ತು ಮಾಡಿ ತಿನ್ನಬೇಕನ್ನೋರಾಗ ಅಡ್ವಾಂಟೇಜ್ ಅಲ್ತಮ್ಮ ಕರೆಂಟ್ ಹೋಗ್ಬಿಡ್ತಾರ. ಮರುದಿವ್ಸ ಉಂಟಾನೆ ಇಲ್ಲ ಅಂತ ಚಂದನ ಚಿಂತೆ ಮಾಡ್ತಾರೆ ಹೆಣ್ಮಕ್ಳು ಹಂಗ. ಇವತ್ತು ಬಹಳ ಎಲ್ಲಾ ಪ್ರಜ್ಞಾವಂತರು ಸೇರಿರಿ. ಯವ್ವ, ಮಕ್ಕಳು ಬೇಡಿದ ತಕ್ಷಣ ಇಪ್ಪತ್ ಸಾವಿರ ಮೂವತ್ ಸಾವಿರ ಕೊಟ್ಟು ಫೋನ್ ಕೊಡಿಸ್ತೀರಿ, ಮನ್ಯಾಗ ಐವತ್ ಸಾವಿರ ಹೋಗ್ಲಕ್ಕ ಟಿವಿ ಕೊಡಿಸ್ತೀರಿ. ಇಂಥ ಓದ್ತೀನಂತಕ್ಕಂತ ಮಕ್ಕಳಿಗೆ ಬಾಜಾರ್ದಾಗ ಹೋಗಿ ಹತ್ತೇ ಹತ್ತು ರೂಪಾಯಿ ಕೊಟ್ಟು ಪುಸ್ತಕ ಕೊಡಿಸ್ರಿ. ನಿಮ್ಮ ಮಕ್ಕಳು ಸಂಸ್ಕಾರವಂತರಾಗ್ತಾರ, ಸಂಸ್ಕೃತಿವಂತರಾಗ್ತಾರ, ವಿದ್ಯಾವಂತರಾಗ್ತಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನವನ್ನು ಅರ್ಪಿಸಿರ್ತಕ್ಕಂಥ ಆ ಕಲಾಭಿಮಾನಿಗಳು ಬಹಳಷ್ಟು ಜನ ಇದ್ದಾರೆ. ಅದರ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಹೇಳ್ತಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದು ಬೇಡ, ನಿನಗೆ ಮುಂದೆ ಕಟ್ಟಿಟ್ಟ ಬುದ್ಧಿ ಸರ್ವಜ್ಞಾನವಾಗಿ ಕೊಟ್ಟಿರ್ತಕ್ಕಂಥ ಮಹಾದಾನಿಗಳ ಹೆಸರನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರ. ಯಾಕಂದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಜಾತ್ರೆ, ಆರ್ಕೆಸ್ಟ್ರಾ, ಏನೇ ಒಂದು ಕಾರ್ಯಕ್ರಮ ಆದ್ರೂ ಆಗಬೇಕಾದ್ರ ಕೊಡುದಾನಿಗಳಿದ್ರೆ ಮಾತ್ರ ಸಾಧ್ಯ ಆಗ್ತದೆ. ಕೈ ಕೈ ಕೂಡಿದಾಗ ಚಪ್ಪಾಳಿ, ತೆನಿ ತೆನಿ ಕುಡಿದ್ರ ರಾಶಿ, ಹಣಿ ಹಣಿ ಕುಡಿದ್ರ ಹಳ್ಳ ಅನ್ನುವಾಗ ಎಲ್ಲಾರು ಇಟ್ಟಿದ್ದು ಕೊಟ್ಟಾಗ ಮಾತ್ರ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳು ನಡೆಯೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ.